ಆ
ನಮಸ್ತೆ ನಮಸ್ತೆ ಅಮ್ಮ, ಚೆನ್ನಾಗಿದ್ದೀರಾ?
ಓಹೋ ಹೋ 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 ಹೋ, ಎಷ್ಟು ಸತಿಂದ ನೀನು ಫೋನ್ ಮಾಡೋದು?
ಯಾರಮ್ಮ ಮಾತಾಡ್ತಿರೋದು? ಸರೋಜಮ್ಮ ಅವರಾ?
ಯಾರೋ ಗೊತ್ತಿಲ್ಲ.
ಅಮ್ಮ, ನಾನು ಯೋಗೇಶ್ ಅಂತ ಮಾತಾಡೋದು.
ಹಾಂ.
ಸರೋಜಮ್ಮ ಅವರ ಮಾತಾಡ್ತಿರೋದು?
ಹ್ಞೂ.
ಶಿವನಂಜಮ್ಮ ಅವ್ರು ಏನಾಗ್ಬೇಕಮ್ಮ ತಮ್ಗೆ?
ನಮ್ಗೆ ಅಮ್ಮ ಆಗಬೇಕು.
ಹೌದಾ? ನಾನು ಜನಸ್ನೇಹಿ ಯೋಗೇಶ್ ಅಂತ ಮಾತಾಡ್ತೀನಿ ಅನಾಥಾಶ್ರಮದಿಂದ.
ಹಾಂ.
ಇವಾಗ ನಿಮ್ ನಂಬರ್ ಸಿಕ್ತು.
ನಾನೆಲ್ಲ ನಮ್ಮ ಹುಡುಗ, ನಮ್ಮ ಮೈದುನ ಮಗ ಅಂತ ಅಂದ್ಬಿಟ್ಟು ಮಾತಾಡಿದ್ದು ಈಗ.
ಇರ್ಲಿ ಇರ್ಲಿ ಇರ್ಲಿ, ಪರವಾಗಿಲ್ಲ.
ಹ್ಞೂ.
ನಿಮ್ಮ ಅಮ್ಮವರು ಪಾಪ ಸ್ಟೇಷನ್ ಅಲ್ಲಿ ಯಾರೂ ಇಲ್ಲ, ಅನಾಥ ಅಂದ್ಬಿಟ್ಟು ಕಳ್ಸ್ಕೊಟ್ಟಿದ್ದಾರೆ.
ಹಾಂ.
ನೀವು 5 ಜನ ಹೆಣ್ಮಕ್ಳಿದ್ದೀರಂತೆ.
ಹ್ಞೂ, ಅವರೇ.
ಯಾಕಮ್ಮ ನೋಡ್ಕೊಳಕ್ಕಾಗಲ್ವಾ?
ನಮ್ಮ ಮನೇಲಿ ಯಾವತ್ತೂ ಇಲ್ಲ ಅವರು, ನಮ್ಮ ಮನೆ ತಾವ ಇರ್ತಿರ್ಲಿಲ್ಲ ಅವರು.
ಹಾ.
ಏನೋ ಹುಷಾರಿಲ್ಲದೆ ಇದ್ದಾಗ ಬಂದರು, ಸುಧಾರ್ಸಿ ಕಳ್ಸಿದ್ದೀನಿ. ಅವ್ರು ಯಾವಾಗ್ಲೂ ಬೆಂಗಳೂರಲ್ಲಿ ನೆಲಮಂಗಲದಲ್ಲೇ ಇದ್ದಿದ್ದು, ಅವರೇ ನೋಡ್ಕೊತಾ ಇದ್ದಿದ್ದು. ನಮಗೆ ಒಟ್ನಲ್ಲಿ ಇವ್ರು ಹೋಗಿರೋದು ಗೊತ್ತಿಲ್ಲ, ನಮಗೆ ಯಾವುದು ಗೊತ್ತಿಲ್ಲ.
ಅಲ್ಲಮ್ಮ, ಇವಾಗ ಯಾರು ನೋಡ್ಕಂತ ಇಲ್ಲ ಪಾಪ, ಬೀದಿಲಿ ಮಲಗ್ತಾ ಇದಾರಲ್ಲ.
ಗೊತ್ತಿಲ್ಲಪ್ಪ ನಮಗೆ, ಎಲ್ಲಿ ಕಳ್ಸೋರೋ ಬಿಟ್ಟವ್ರೋ ನಮಗೆ ಗೊತ್ತಿಲ್ಲ.
ಆಯ್ತು, ನೀವ್ ಇದ್ದೀರಲ್ಲ ಮಗಳಲ್ವಾ, ನೀವು ಕರ್ಕೊಂಡ್ ಹೋಗ್ಬೋದಲ್ಲ?
ಈಗ ನಾವು ಮಗಳಂತಂದರೆ ನಮ್ಗೇನು ಮಾಡ್ಬಿಟ್ಟವ್ರು ಅವತ್ತಿಂದನೂ ಅವರು ಅವ್ರ ಮಕ್ಳು ತಿಗಮಕ ತೊಳ್ಕೊಂಡು ಅವ್ರ ಇದು ಇವಾಗ ಬಂದು ಕೇಳಿದ್ರೆ ನಮ್ಮ ಮಕ್ಳು ನನಗೇ ನೋಡ್ಕೊಳ್ಳೋರಿಲ್ಲ.
ಅಲ್ಲಮ್ಮ, ನೀವು ಚಿಕ್ಕ ವಯಸ್ಸಾಗಿದ್ದ, ಅಲ್ಲಮ್ಮ ಚಿಕ್ಕ ವಯಸ್ಸಲ್ಲಿದ್ದಾಗ ನಿಮಗ್ ಮಾಡಿದಾರಲ್ಲಮ್ಮ ಅವರು.
ನನ್ನ ಯಾರು ನೋಡ್ಕೊತಾರೆ? ನಮ್ಗೆ 10 ಪೈಸದ್ದು ಅವ್ರು ಏನು ಮಾಡಿಲ್ಲ.
ಎಷ್ಟಮ್ಮ ಏಜ್ ನಿಮ್ಗೆ?
ನಮಗೆ ನಮ್ಮ ಮನೆಗೂ ಒಂದು ದಿವ್ಸಕ್ಕೂ ಒಂದು ಹಬ್ಬ ಹುಣ್ಣಿಮೆಗೂ ನಮ್ಮ ಮನೆ ತಗ ಬರ್ತಿರ್ಲಿಲ್ಲ ಅವರು.
ಅಲ್ಲ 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 ಅಮ್ಮ, ನಾನು ಅವರು ಅದ್ರ ಬಗ್ಗೆ ಕೇಳ್ತಿಲ್ಲ ನಾನು.
ನಾನು ಹೋಗ್ಲಿ ಅಂತ ಕೆಳಗೆ ಬಿದ್ದಾಗೆಲ್ಲ ನಾನು ನೋಡಿದ್ದೀನಿ.
ಹ್ಮ್. ಇವಾಗ
ಇವಾಗ್ಲೂ ನಾವು ನನಗೆ ಹುಷಾರಿರಲ್ಲ, ನನ್ನೇ ನೋಡ್ಕೊಳ್ಳೋರು ಇರಲ್ಲ. ನನ್ನ ಮಗ ನೋಡಿದ್ರೆ ಮಂಗ್ಳೂರಲ್ಲಿ ಅವನೇ.
ಅಲ್ಲ, ಎಲ್ಲಾರು ಹೇಳ್ತಾರೆ ಅಲ್ಲಮ್ಮ, ಅಲ್ಲಮ್ಮ ಎಲ್ಲಾರು ಏನ್ ಹೇಳ್ತಾರೆ ಅಂದ್ರೆ ಹೆಣ್ಮಕ್ಳು ಕೊನೆಗಾಲದಲ್ಲಿ ಕೈ ಹಿಡಿತಾರೆ ಅಂತ ಹೇಳ್ತಾರೆ ದೊಡ್ಡೋರು.
ಈಗ ನಾನು ಇರೋದು ಒಬ್ಳೇನೆ. ಹ್ಞೂ. ಹೆಣ್ಮಕ್ಳು ಅಂತಂದರೆ ಹೆಣ್ಮಕ್ಳು ಅವರು ಅವತ್ತಿಂದ ಯಾರು ತಿಗಮಕ ತೊಳ್ಕೊಂಡು ಊರಿಂದ ನನ್ನ ಮಾತು ಕೇಳ್ದಂಗೆ ಬಂದು ಊರಿಂದ ಬಂದು ಅವ್ರ ಹತ್ರ ಅವರೇ ಸಾಕಲಿ.
ಹ್ಮ್.
ಅವತ್ತು ನಮ್ಮ ಮಾತು ಕೇಳಲಿಲ್ಲ ಅವರು.
ಇವಾಗ ಅವ್ರು ಈಗ ಎಲ್ಲ ಕೈ ಬಿಟ್ಬಿಟ್ಟು ಬೀದಿಲಿ ಮಲಗ್ತಾವ್ರೆ, ಸೀರಿಯಸ್ ಕಂಡೀಷನ್ ಇದಾರಲ್ಲಮ್ಮ.
ಬೀದಿಲಿ ಅಲ್ದಿರ ರೋಡಲ್ಲಿ ಮನಿಕೊಳ್ಳಿ, ಅದು ನನಗೆ ಗೊತ್ತಿಲ್ಲ. ನನ್ನ ಮಾತು ಅವ್ರು ಕೇಳಿದಿದ್ರೆ ಇರೋರು ಚೆನ್ನಾಗಿ. ನನ್ನ ಮಾತು ಕೇಳ್ದೇನೆ ಹೋದ್ರು ಮಾಡ್ಕೊಳ್ಳಿ ಬಿಡಿ.
ಇವಾಗ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಏನ್ ಯಾರಿಗೆ ಹೇಳ್ಬೇಕಮ್ಮ ನಾವು?
ನಾ ಯಾರು ಯಾರು ಇರ್ಸ್ಕೊಂಡಿದ್ರು ಅವ್ರಿಗೆ ಹೇಳ್ರಿ.
ಅಲ್ಲ, ಅವ್ರು ಯಾರೋ ನನಗೆ ಗೊತ್ತಿಲ್ಲ, ನಿಮ್ ನಂಬರ್ ಸಿಕ್ಕಿದೆ.
ನನಗೂ ಗೊತ್ತಿಲ್ಲ. ಒಟ್ಟಿನಲ್ಲಿ ನನ್ನ ನಂಬರ್ ಅವಳೇ ತಾನೇ ಕೊಟ್ಟಿರೋದು, ಎಲ್ಲರ ನಂಬರು ಅವಳು ಅಲ್ಲೇ ಅವೇ, ಅವಳ ಹತ್ರ ಅವೇ. ಅವಳೇ ಅವತ್ತೇನೆ ಸ್ಟೇಷನ್ನಲ್ಲಿ ಫೋನ್ ಮಾಡಿಸಿದ್ಲು.
ಹ್ಮ್.
ಅವ್ರಿಗೆ ಹೇಳವ್ರೆ ಅವ್ರಿಗೆ.
ನೀವು ಎಷ್ಟನೇ ಮಗಳಮ್ಮ?
ನಾನೇ ದೊಡ್ಡವಳು.
ದೊಡ್ಡ ಮಗಳು ನೀವೇನಾ?
ಹ್ಞೂ, ನಾನೇ ನಮ್ಮ ಅಪ್ಪನ ತಿಗಮಕ ತೊಳೆದೆ, ನಮ್ಮ ಅಪ್ಪನ ಸ್ವರ್ಗತಿ ಸೇರ್ಸಿದ್ದೀನಿ. ನಮ್ಮ ಅಪ್ಪನ ನಂಗೆ ಮಾಡಬೇಕಾಯ್ತು, ನಾನು ಮಾಡಿದ್ದೀನಿ. ಇವರು ಅವ್ರ ಮಕ್ಕಳ ಜೊತೆ ಹೋದ್ರು ಹೋಗ್ಲಿ ಬಿಡ್ರಿ,
ಅಮ್ಮನ್ನು ಸ್ವರ್ಗಕ್ಕೆ ಸೇರ್ಸ್ಬೇಕಲ್ವಮ್ಮ ಕೊನೆಗಾಲದಲ್ಲಿ?
ನಾನು ಸೇರ್ಸಲ್ಲ.
ಹಾ.
ಈಗ ನಮ್ಮ ಅಪ್ಪನ ನಾನು ಅವತ್ತೇ ಹೇಳ್ಬಿಟ್ಟಿದ್ದೀನಿ, ಇವತ್ತಿಷ್ಟು ಜನ ಕರ್ಕೊಂಡು ನೀನು ಹೋಯ್ತಾ ಇದ್ದೀನಿ, ನೀನುಂಟು ಅವರುಂಟು. ಈಗ ನಮ್ಮ ಅಪ್ಪಗೆ ನಾನು ಒಬ್ಬಳೇ ನೋಡ್ತಾ ಇರೋದು, ನಾನು ಮಾಡ್ತಾ ಇದ್ದೀನಿ. ನಿಮ್ಮ ಪಾಡು ನಿಮ್ಮದು ಅಂತ ಅವತ್ತೇ ಹೇಳಿ ಡಿಸೈಡ್ ಮಾಡಿ ಕಳ್ಸಿದ್ದೀನಿ ನಾನು.
ಅಲ್ಲಮ್ಮ, ಏನ್ ಗೊತ್ತಾ ನೋಡಿ, ತಪ್ಪಲ್ವಾ ಕೊನೆಗಾಲದಲ್ಲಿ?
ಈಗ ನನಗೂ ಅವ್ರಿಗೂ ಸಂಬಂಧ ಇಲ್ಲ ಸರ್.
ಅಣ್ಣ, ಅವ್ರು ಏನಾನ ಮಾಡ್ಕೊಳ್ಳಿ, ಅವ್ರು ನನ್ನ ಮಾತು ಕೇಳಿಲ್ಲ, ನಮ್ಮ ಹತ್ರ ಏನು ಇದು ಮಾಡಿಲ್ಲ.
ಈಗ ತುಂಬಾ ಸೀರಿಯಸ್ ಕಂಡೀಷನ್ ಇದಾರಮ್ಮ, ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಿದ್ದೀನಿ.
ಸೀರಿಯಸ್ಸನಾಗಲಿ ಏನನಾಗಲಿ ಅಡ್ಮಿಂಟನಾಗಲಿ ಏನಾನ ಮಾಡ್ಕೊಳ್ಳಿ, ಒಟ್ನಲ್ಲಿ ಅವ್ರ ಮಕ್ಕಳುಂಟು ಅವರುಂಟು ನನಗೆ ಗೊತ್ತಿಲ್ಲ.
ಅಲ್ಲ, ಕೊನೆಯದಾಗಿ ನಿಮ್ಮನ್ನ ನೋಡ್ಬೇಕು ಅಂತವ್ರಮ್ಮ.